Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡಿರಿ ನಾನು ನಿಮ್ಗೆ ಬೆಳ್ಳುಳ್ಳಿ ಖಾರ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕ್ತೀನಿ ರೀ ಫ್ರೆಂಡ್ಸ್. ಇದು ರೊಟ್ಟಿ, ಚಪಾತಿ, ಅನ್ನಕ್ಕೆ ತುಂಬ ಚೆನ್ನಾಗಿರ್ತೈತೆ ನೋಡಿರಿ. ಬನ್ನಿರಿ ಹೆಂಗೆ ಮಾಡೋದಂತ ನೋಡೋಣ. ಮೊದಲು ನಾನೊಂದಿಷ್ಟು ಒಂದು ಮುಟ್ಗಿ ಬೆಳ್ಳುಳ್ಳಿ ತೊಗೊಂಡೇನಿ ರೀ. ಬೆಳ್ಳುಳ್ಳಿ ಜಾಸ್ತಿ ಬೇಕ್ರಿ, ಇದು ಬೆಳ್ಳುಳ್ಳಿ ಖಾರ ಆಗಿರೋದ್ರಿಂದ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬೇಕ್ರಿ. ಈಗ ಇದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕಿ ಹೋಗ್ತೇನೆ ನೋಡಿರಿ. ಹಾಕ್ಕೊಂಡು ಎರಡು ಚೆನ್ನಾಗಿ ಜಜ್ಕೋಬೇಕ್ರಿ. ನಿಮ್ಮ ಕಡೆ ಇಂಥ ಖಾರ ಕಲ್ಲಿದ್ರೆ ಖಾರ ಕಲ್ಲಾಗ ಮಾಡ್ಕೊಳ್ರಿ, ಇಲ್ಲ ಅಂದ್ರೆ ನೀವು ಮಿಕ್ಸಿ ಜಾರ್ನಾಗೂ ಮಾಡ್ಕೋಬೋದು ನೋಡಿರಿ. ಆದರೆ ಖಾರ ಕಲ್ಲಾಗ ಮಾಡೋ ಚಟ್ನಿ ಅಂತೂ ಸೂಪರ್ ಟೇಸ್ಟ್ ಕೊಡುತ್ತೆ ರೀ ಫ್ರೆಂಡ್ಸ್. ನಮ್ಮ ಕಡೆ ನಾವೆಲ್ಲ ಕಲ್ಲಾಗ ಮಾಡೋದ್ರಿ. ಬೆಳ್ಳುಳ್ಳಿ ಎಲ್ಲ ನುಣ್ಣಗಾಗೋವರೆಗೂ ಜಜ್ಕೋಬೇಕ್ರಿ. ಸಣ್ಣ ಆಗ್ಬೇಕ್ರಿ ಬೆಳ್ಳುಳ್ಳಿ ನೋಡಿರಿ, ಹಿಂಗೆ ಇಷ್ಟ ಆಗ್ಬೇಕು ನೋಡಿರಿ. ಅಲ್ಲಿವರೆಗೂ ಚೆನ್ನಾಗಿ ಜಜ್ಕೊಡ್ರಿ. ಈ ಖಾರ ಅಂತೂ ತಿನ್ನೋಕೆ ತುಂಬ ಚೆನ್ನಾಗಿರ್ತೈತೆ ರೀ ಫ್ರೆಂಡ್ಸ್. ಇದನ್ನು ನೀವು ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು ರೀ. ಚಪಾತಿ, ರೊಟ್ಟಿ, ರೈಸು, ದೋಸೆ ಜೊತೆ ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಅಂತೂ ಸೂಪರಾಗಿರ್ತೈತೆ ನೋಡಿರಿ. ಈಗ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಲ್ರಿ ಅಷ್ಟು ಖಾರ ಹಾಕ್ಕೋಬೇಕ್ರಿ. chilli powder ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡೇನು ನೋಡಿರಿ. ಇದು ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋಬೇಕ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ನೋಡಿರಿ. ರುಚಿಗೆ ಹೆಂಗೆ ತಿಂತೀರಲ್ಲ ಅದನ್ನು ನೋಡ್ಕೊಂಡು ಹಾಕ್ಕೊಡ್ರಿ ಫ್ರೆಂಡ್ಸ್. ನಮ್ಮ Kitchen Queen Geeta ಚಾನಲ್ದಾಗ ಅನೇಕ ರೀತಿಯ ಖಾರದ ರೆಸಿಪಿಗಳು ಅದಾವೆ ರೀ. ರಂಜಕ ರೆಸಿಪಿ ಐತಿ, ಬೆಳ್ಳುಳ್ಳಿ ಖಾರ, ಖಾರದ ರೆಸಿಪಿಗಳು ಭಾಳಷ್ಟು ಅದಾವೆ ರೀ. ಹಣ್ಣು ಮೆಣಸಿನ್ಕಾಯಿ ಖಾರ ಒಂದು ಸಲ ನೀವು ಚೆಕ್ ಮಾಡಿರಿ. ನಿಮಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತೆ ರೀ, ನೀವು ಮೊದಲ ನೋಡ್ಕೋಬೋದು ರೀ. ಮತ್ತು ವಿಡಿಯೋ ಮಧ್ಯದಾಗ ಆ್ಯಡ್ಸ್ ಅದು ಬರ್ತಾವೆ ರೀ, ಅವ್ನು ಸ್ಕಿಪ್ ಮಾಡ್ದೆ ನೋಡಿರಿ ಫ್ರೆಂಡ್ಸ್, ನಮ್ಗೆ ಸ್ವಲ್ಪ ಹೆಲ್ಪ್ ಆಗ್ತೈತೆ ನೋಡಿರಿ. ಈ ರೀತಿ ಎಲ್ಲ ಜಜ್ಕೋಬೇಕು ನೋಡಿರಿ. ಇಟ್ಟು ಸಣ್ಣ ಆದ್ರೆ ಸಾಕು ರೀ. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡೇನಿ ರೀ. ಅದು ಸ್ವಲ್ಪ ಬಿಸಿ ಆಗ್ಬೇಕು ರೀ. ಬಿಸಿ ಆದ ತಕ್ಷಣ ಎಣ್ಣೆ ಹಾಕ್ಕೋಬೇಕು ನೋಡಿರಿ. ಭಾಳ ಜಲ್ದಿ ಆಗ್ತೈತೆ ರೀ ಖಾರ. ಐದೈದು ನಿಮಿಷನಾಗ ನೀವು ಖಾರ ಮಾಡ್ಕೋಬೋದು ರೀ.
ಒಂದು ಆರೇಳು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕ್ರಿ ಇದಕ್ಕೆ. ಅಂದರೆ ನೀವು ಇದನ್ನು ಒಂದು ತಿಂಗಳವರೆಗೂ ಫ್ರಿಜ್ನಾಗಿಟ್ಟು ತಿನ್ಬೋದು ರೀ, ಏನೂ ಆಗೋದಿಲ್ಲ ರೀ. ಖಾರ ಅಂತೂ ಹೊಟ್ಟೆ ಕೆಡೋದಿಲ್ಲ ರೀ. ಒಂದು ತಿಂಗಳ ತನಕನೂ ತಿನ್ಬೋದು ನೋಡಿರಿ. ಎಣ್ಣೆ ಎಲ್ಲ ಚೆನ್ನಾಗಿ ಕಾಯ್ಬೇಕು ರೀ. ಈಗ ನಾವು ಜಜ್ಕೊಂಡಿರ್ತೀವಲ್ಲ ರೀ ಖಾರ, ಅದನ್ನೆಲ್ಲ ಇದಕ್ಕೆ ಹಾಕ್ಕೋಬೇಕು ನೋಡಿರಿ. ಎಷ್ಟು ಚಂದ ಕಲರ್ ಬರ್ತೈತೆ ಅಂತ ನೋಡಿದ್ರಿ ರೀ ನೀವು. ಸ್ವಲ್ಪ ಐದು ನಿಮಿಷ ಇದನ್ನು ಈ ಎಣ್ಣೆ ಒಳಗೆ ಕುದಿಸ್ಕೋಬೇಕು ನೋಡಿರಿ. ನಿಮಗೆ ಇನ್ನೂ ನಮ್ಮ ಉತ್ತರ ಕರ್ನಾಟಕದ ಯಾವುದಾದ್ರೂ ರೆಸಿಪಿಗಳು ಬೇಕಾಗಿದ್ದರೆ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಸ್ವಲ್ಪ ಸಾಮಾನ್ದಾಗ ಸ್ವಲ್ಪ ಸ್ವಲ್ಪ ಟೈಮ್ದಾಗ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ರೀ. ನೋಡಿರಿ, ಈ ರೀತಿ ಚೆನ್ನಾಗಿ ಕುದಿಬೇಕ್ರಿ ಅದು ಖಾರ ಎಲ್ಲ ಎಣ್ಣೆ ಒಳಗೆ. ಒಂದು ಐದು ನಿಮಿಷ ಕುದಿಸ್ಕೊಡ್ರಿ ಸಾಕು. ನೋಡಿರಿ, ಈ ರೀತಿ ಎಣ್ಣೆ ಎಲ್ಲ ಬಿಡಬೇಕ್ರಿ, ಅಲ್ಲಿವರೆಗೂ ಕುದಿಸ್ಕೊಡ್ರಿ. ಈಗ ಇದಕ್ಕೆ ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ಕೋಬೇಕು ನೋಡಿರಿ. ಹುಳಿನೂ ಬೇಕಲ್ರಿ ಖಾರಕ್ಕೆ. ಕಾಯಿಪಲ್ಲೆ ಅದು ಮಾಡದೇ ಇದ್ದಾಗ ಇದೊಂದು ಚಟ್ನಿ ಮಾಡಿಟ್ಟಿದ್ರೆ ಅಂತೂ ಸಾಕು ಸಾಕೇ ಸಾಕು ನೋಡಿರಿ ಫ್ರೆಂಡ್ಸ್. ಇದನ್ನು ಹಚ್ಕೊಂಡು ಇದ್ರ ಮ್ಯಾಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದ್ರೆ ಅಂತೂ ಸೂಪರಾಗಿ ಹತ್ತೈತ್ರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡಿರಿ, ನಮ್ಮ ಬೆಳ್ಳುಳ್ಳಿ ಖಾರ ರೆಡಿ ಆಯ್ತು ನೋಡಿರಿ. ಎಷ್ಟು ಚಂದ ಕಾಣತೈತಲ್ರಿ. ಗ್ಯಾಸ್ ಆಫ್ ಮಾಡಿದ್ನಿ ರೀ. ನಾ ಇವತ್ತು ಚಪಾತಿ ಮಾಡಿದ್ರಿ, ಅದು ಚಪಾತಿ ಜೊತೆನ ಹಾಕಿ ತೋರಿಸ್ತಾ ಇದ್ದೀನಿ ರೀ. ರೊಟ್ಟಿ, ಚಪಾತಿ, ರೈಸು, ದೋಸೆ ಎಲ್ಲಕ್ಕೂ ತುಂಬ ಚೆನ್ನಾಗಿರ್ತೈತೆ ರೀ ಚಟ್ನಿ. ನೀವು ನಿಮ್ಮ ಮನ್ಯಾಗ ಒಂದು ಸತಿ ಮಾಡಿ ನೋಡಿರಿ. ಎಲ್ಲರೂ ಏನಂದರು ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಮತ್ತು ಯಾವುದಾದ್ರೂ ನಿಮ್ಗೆ ರೆಸಿಪಿ ಬೇಕಂದ್ರೂ ನನಗೆ ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೀನಿ ರೀ. ಸೂಪರ್ ಆದ ನಮ್ಮ ಬೆಳ್ಳುಳ್ಳಿ ಚಟ್ನಿ ರೆಡಿ ಆಯ್ತು ರೀ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ.